ವೀಳ್ಯದೆಲೆ ಬಳ್ಳಿ ತುಂಬ ದೊಡ್ಡದಾಗ್ಬಿಟ್ಟಿದೆ, ಕಟ್ ಮಾಡಿ ಪಾಟಲ್ಲಿ ನಡೋಣ. ಬೆಳಗಿನ ತಿಂಡಿಗೆ ಬಿಸಿ ಬಿಸಿ ಅಕ್ಕಿ ರೊಟ್ಟಿನ ಮಾಡ್ತಾ ಇದ್ದೀನಿ. ತುಂಬ ಸುಲಭವಾಗಿ ಬೇಗ ಬೇಗನೆ ಅಕ್ಕಿ ರೊಟ್ಟಿಗಳನ್ನು ಮಾಡ್ಕೊಂಡು ಬಿಡ್ಬೋದು, ಬೇಗ ಬೇಗನೆ ಆಗುತ್ತೆ. ಅದ್ರ ಜೊತೆಗೆ ಇವತ್ತು ಹಪ್ಪಳ ಕೂಡ ಮಾಡ್ತಾ ಇದ್ದೀವಿ. ಇದಕ್ಕೆ ಚಿನ್ನಿಕಾಯಿ ಅಂತಾನೂ ಕರಿತೀವಿ, ದೊಡ್ಡ ಗುಂಬಳನೂ ಅಂತೀವಿ. ಇದ್ರದ್ದೇ ಹಪ್ಪಳ ಮಾಡ್ತಿರೋದು ಇವತ್ತು. ಹಪ್ಪಳನೂ ಈಗೆಲ್ಲ ಬೇಗನೆ ಮಾಡಿಟ್ಕೊಂಡ್ಬಿಡೋಣ, ಮತ್ತೆ ಹಬ್ಬ ಎಲ್ಲ ಬಂತಲ್ವಾ ಅಂತ ಹೇಳ್ಬಿಟ್ಟು ಮನೆ ದೇವರ ಜಾತ್ರೆ ಇರೋದ್ರಿಂದ ಬೇಗನೆ ಹಪ್ಪಳಕ್ಕೆಲ್ಲ ತಯಾರಿ ಮಾಡ್ಕೊತಾ ಇದ್ವು. Hi all, welcome to Ajith Pavani Gowda vlogs. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿಗಂತ ಅಕ್ಕಿ ರೊಟ್ಟಿನ ಮಾಡ್ತಾ ಇದ್ದೀನಿ. ಇದ್ರ ಜೊತೆಗೆ ಪಲ್ಯನ ಅವರೆಕಾಳು ಪಲ್ಯ, ಅಕ್ಕಿ ರೊಟ್ಟಿನ ಮಾಡ್ತಾ ಇದ್ದೀನಿ. ನೆಕ್ಸ್ಟು akki rotti ಮಾಡಾದ್ಮೇಲೆ ಜೋಳದ ರೊಟ್ಟಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಾಡ್ಕೊಂಡ್ಬಿಟ್ರೆ ಒಂದೆರಡು ವಾರ ಎಲ್ಲ ತಿನ್ಕೋಬೋದಲ್ವ, ಹೀಗಾಗಿ ಒಂದಿಷ್ಟು ಜೋಳದ ರೊಟ್ಟಿನೂ ಮಾಡಿಟ್ಕೊಂಡ್ಬಿಡೋಣ ಫ್ರೀಯಾಗಿರುವಾಗಲೇ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಇವಾಗ ಅಕ್ಕಿ ರೊಟ್ಟಿನ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ಈ ಅಕ್ಕಿ ರೊಟ್ಟಿನ ಹಿಟ್ಟನ್ನ ಯಾವ ಥರ ಮಾಡ್ಕೋಬೇಕು ಅಂದರೆ, ಚೆನ್ನಾಗಿ ಕುದಿಯೋ ನೀರಿಗೆ ಅಕ್ಕಿ ಹಿಟ್ಟನ್ನ ಹಾಕಿ ಸ್ವಲ್ಪ ಉಪ್ಪನ್ನ ಹಾಕಿ ಚೆನ್ನಾಗಿ ಮುದ್ದೆ ಥರ ತಿರ್ಕೊಂಬಿಡ್ಬೇಕು. ತಿರ್ಕೊಂಡಾದ್ಮೇಲೆ ನೆಕ್ಸ್ಟು ಮಣೆ ಮೇಲೆ ಹಾಕಿ ಹಿಟ್ಟೆಲ್ಲ ಆರಕ್ಕೆ ಬಿಟ್ಟು, ಆರಾದ್ಮೇಲೆ ಚೆನ್ನಾಗಿ ನಾದ್ಕೊಂಡು ಚಿಕ್ಕ ಚಿಕ್ಕದಾಗಿ ಹಿಟ್ಟಿನ ಉಳ್ಳೆಗಳನ್ನು ಮಾಡ್ಕೋಬೇಕಾಗತ್ತೆ. ಎರಡು ಪ್ಲಾಸ್ಟಿಕ್ ಹಾಳೆನ ತಗೊಂಡು ಅದಕ್ಕೆ ಎರಡೂ ಸೈಡಲ್ಲೂ ಎಣ್ಣೆನ ಹಚ್ಚಿ ಹಿಟ್ಟಿನ ಉಳ್ಳೆನ ಅದ್ರ ಮಧ್ಯೆ ಇಟ್ಬಿಟ್ಟು ಮಷಿನ್ ಒಳಗಡೆ ಇಟ್ಟು ಪ್ರೆಸ್ ಮಾಡಿದರೆ ಆಯಿತು, ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ, ನೀವೇ ನೋಡ್ತಾ ಇದ್ದೀರಲ್ವ ಎಷ್ಟು ಸಖತ್ತಾಗಿ ಬಂದಿದೆ. ಇವಾಗ ಈ ರೊಟ್ಟಿನ ಹಂಚ್ ಮೇಲೆ ಹಾಕಿ ಬೇಯಿಸ್ಬಿಟ್ರೆ ಆಯಿತು, ತುಂಬ ಚೆನ್ನಾಗಿ ರೊಟ್ಟಿ ಬರುತ್ತೆ. ಸೊ ಎಷ್ಟು ಬೇಗ ಬೇಗ ಆಗುತ್ತಂದರೆ ಈ ಮಷೀನಿಂದ ತುಂಬ ಬೇಗ ಬೇಗನೆ ರೊಟ್ಟಿ ಮಾಡ್ಕೊಂಡ್ಬಿಡ್ಬೋದು ನಾವು ಸುಲಭವಾಗಿ. ಒಂದು ತಾಸಲ್ಲಿ ಒಂದು 40-50 ರೊಟ್ಟಿ ಆಗಿಬಿಡುತ್ತೆ. ಬಿದ್ರಿಂದ ಮಾಡಿರೋ ಚುಬ್ಲದಲ್ಲಿ ರೊಟ್ಟಿಗಳನ್ನ ಹಾಕೊಳಕ್ಕೆ ತುಂಬ ಈಸಿ ಆಗುತ್ತೆ ನೋಡಿ. ಅದ್ರ ಮೇಲೆ ಹಾಕ್ಬಿಟ್ಟು ಕವರ್ನ ತೆಗೆದಿಟ್ಕೊಂಡ್ಬಿಟ್ರೆ ಆಯಿತು. ಆಮೇಲೆ ಮತ್ತು ಅದರಿಂದನೇ ಕೈ ಸಹಾಯದಿಂದ ಹಾಕ್ಬೋದು. ತುಂಬ ಚೆನ್ನಾಗಿ ರೊಟ್ಟಿ ಹಂಚಿನ ಮೇಲೆ ಡೈರೆಕ್ಟಾಗಿ ಹಾಕ್ಬಿಡ್ಬೋದು. ಇದನ್ನು ಬಿದಿರಿನ ಕಡ್ಡಿಯಿಂದ ಮಾಡಿರೋದು, ಇದಕ್ಕೆ ಚುಬ್ಲ ಅಂತ ಕರಿತೀವಿ. 7:30 ಅನ್ನೋಷ್ಟರಲ್ಲಿ ಎಲ್ಲ ರೊಟ್ಟಿ ಆಗೋಗ್ಬಿಡ್ತು. ಸೊ ನಾನು ಎಲ್ಲರಿಗೂ ತಿಂಡಿ ಹಾಕ್ಕೊಟ್ಟು ತಿಂಡಿನ ತಿನ್ಕೊಂಡೆ. ನೋಡಿ ಎಷ್ಟೊಂದು ರೊಟ್ಟಿ ಆಗ್ಬಿಡ್ತಲ್ವ. ಬಿಸಿ ಬಿಸಿ akki rotti ಜೊತೆಗೆ ಅವರೆಕಾಳು ಪಲ್ಯ ಸೂಪರ್ ಕಾಂಬಿನೇಷನ್ ಆಗಿತ್ತು. ನಮ್ಮ ಮನೆಯಲ್ಲಂತೂ ನಮ್ಮ ಮನೆಯವ್ರಿಗೆ, ನನ್ನ ಮೈದ್ನನಿಗೆ ಎಲ್ಲರಿಗೂ ತುಂಬ ಇಷ್ಟ ಈ ಅವರೆಕಾಳು ಪಲ್ಯ ಅಂದರೆ. ಈ ಸೀಸನಲ್ಲಿ ಪ್ರತಿದಿನ ಇದೇ ಪಲ್ಯ ಮಾಡಿಕೊಟ್ರು ಬೇಡ ಅಂತ ಏನು ಹೇಳಲ್ಲ, ಸಖತ್ತಾಗಿತ್ತು ಪಲ್ಯ ಅಂತೂ. ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಜೋಳನೂ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಮಿಲ್ಲಿಗೆ ಕೊಟ್ಬರೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಹೋಗ್ತಾ ಇದ್ದೀನಿ. jollad rotti ಮಾಡಿಟ್ಕೊಂಡ್ರೆ ನಮ್ಮ ಮನೆಯಲ್ಲಿ ಅವಾಗವಾಗ ತಿಂತಾರೆ. ಸೊ ಖಡಕ್ ರೊಟ್ಟಿ ತುಂಬ ಇಷ್ಟಪಡ್ತಾರೆ.
ಹಿಂಗಾಗಿ ಜೋಳದ ರೊಟ್ಟಿನೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಜೋಳದ ರೊಟ್ಟಿನೂ ಎಲ್ಲ ಮಾಡಿಕೊಂಡೆ. ಒಂದು 24, ಒಂದು 25 ರೊಟ್ಟಿ ಆಗಿತ್ತು. ಸೊ ನಮ್ಗೆ ಇದು 2 ವಾರಕ್ಕಾಗುತ್ತೆ. ನಮ್ಮಲ್ಲಿ ಖಡಕ್ ರೊಟ್ಟಿನ ಇಷ್ಟಪಡ್ತಾರೆ. ಆಮೇಲೆ ಈ ಜಾತ್ರೆ ಇರೋದ್ರಿಂದ ಈ ಸಂಕ್ರಮಣ ಎಲ್ಲ ಇತ್ತಲ್ವ, ಹಿಂಗಾಗಿ ಎಳ್ಳಚ್ಚಿ ರೊಟ್ಟಿ ಮಾಡೋದು ನಮಗೆ ತುಂಬ ಇಷ್ಟ. ಅದು ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಹಿಂಗಾಗಿ ಒಂದೆರಡು ಎಳ್ಳಚ್ಚಿ ಕೂಡ ರೊಟ್ಟಿನ ಮಾಡಿಕೊಂಡೆ. ನಮ್ಮ ಕಡೆಲೆಲ್ಲ ಸಂಕ್ರಮಣ ಆಗಲಿ, ಆಮೇಲೆ ಕಡೆ ಜಾತ್ರೆ ಎಲ್ಲ ಶುರುವಾಗುತ್ತಲ್ವ, ಅವಾಗೆಲ್ಲ ಈ ಥರ ಎಳ್ಳಚ್ಚಿ ರೊಟ್ಟಿ ಮಾಡ್ತೀವಿ ಮನೆಯಲ್ಲಿ. ಹಿಂಗಾಗಿ ನಾನು ನಮ್ಮ ಮನೇಲಿ ಇವಾಗ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ ಅಂತ ಹೇಳ್ಬಿಟ್ಟು ರೊಟ್ಟಿನ ಮಾಡಿಕೊಂಡೆ. ಅಮ್ಮ ಕೂಡ ಊರಿಂದ ಬರುವಾಗ ಸುಮಾರು ರೊಟ್ಟಿ ಮಾಡ್ಕೊಂಡು ಬಂದಿರ್ತಾರೆ. ಒಂದು ಸ್ವಲ್ಪ ಬೇಕು ಅಂತ ಹೇಳಿ ಒಂದು 10 ರೊಟ್ಟಿಗಷ್ಟೇ ಎಳ್ಳಚ್ಚಿ ರೊಟ್ಟಿ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಟೇಸ್ಟಿಯಾಗಿರುತ್ತೆ ಖಡಕ್ ರೊಟ್ಟಿ. ನೋಡಿ, ಇದು ಹಚ್ಚದೇ ಇರೋ ರೊಟ್ಟಿ, ಇದು ಹಚ್ಚಿರೋದು ಎಳ್ಳಚ್ಚಿರೋದು, ಇದು ಎಳ್ಳಚ್ಚದೇ ಇರೋ ರೊಟ್ಟಿ. ಸೊ ಅದೊಂದು ಹತ್ತು ಅದೊಂದು ಹತ್ತು ಮಾಡಿದ್ದೀನಿ. ತುಂಬ ಚೆನ್ನಾಗಂತೂ ಬಂದಿತ್ತು. ಎಷ್ಟು ತೆಳ್ಳಗೆ ಬಂದಿತ್ತಂದರೆ, ನಾವು ಇದೊಂದು 2 ವಾರ ಖಡಕ್ಕಾಗಿ ಎಲ್ಲ ಒಣಗಿಸ್ಬಿಟ್ಟು ಖಡಕ್ಕಾಗಿ ತಿಂತೀವಿ. ಈ ರೊಟ್ಟಿ ಜೊತೆಗೆ ಬದ್ನಿಕಾಯಿ ಎಣ್ಗಾಯಿ ಪಲ್ಯ, ಮೊಸರು, ಶೇಂಗಾ ಪುಡಿ ಚಟ್ನಿ ಇದ್ಬಿಟ್ರಂತೂ ಆಹಾ ಡಾಲ್, ಅದ್ರ ಜೊತೆ ಮತ್ತೆ ಡಾಲ್ ಅಂದರೆ ಬೇಳೆ ಪಲ್ಯ ಇದ್ಬಿಟ್ರಂತೂ ಸ್ವರ್ಗ ಗುರು ಊಟ, ಅಷ್ಟು ಸಖತ್ತಾಗಿರುತ್ತೆ. ಬೇಕಿದ್ರೆ ನೀವು ಒಂದ್ಸತಿ ಮನೇಲಿ ಮಾಡಿ ಟ್ರೈ ಮಾಡಿ, ಎಷ್ಟು ಸಖತ್ತಾಗಿರುತ್ತೆ ಅಂದರೆ ಅಷ್ಟು ಸಖತ್ತಾಗಿರುತ್ತೆ. ಸಾಂಬಾರು ಮಸಾಲೆ ಖಾಲಿ ಆಗಿಬಿಟ್ಟಿತ್ತು ಮನೆಯಲ್ಲಿ, ಹಿಂಗಾಗಿ ಮನೆಯಲ್ಲೇ ಹುರ್ಕೊಂಡು ಮಿಲ್ಲಿಗೆ ಕೊಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು ಕೊತ್ತಂಬರಿ ಕಾಳನ್ನ ಫ್ರೈ ಮಾಡಿಕೊಂಡು ಹುರ್ಗಡ್ಲೆನ ಫ್ರೈ ಮಾಡಿ ಎರಡು ಮಿಕ್ಸ್ ಮಾಡಿ, ಆಮೇಲೆ ಚಕ್ಕೆ, ಲವಂಗ, ಮೊಗ್ಗು, ಜಾಪತ್ರೆ, ಚಕ್ರ ಮೊಗ್ಗು ಎಲ್ಲದನ್ನು ಹಾಕ್ಬಿಟ್ಟು ಅದನ್ನು ಸಹಿತ ಫ್ರೈ ಮಾಡ್ಕೋಬೇಕು. ಪೌಡರ್ ಮಾಡಿಕೊಂಡು ನಂತರ ಇಲ್ಲಿ ವೀಳ್ಯದೆಲೆನ ಒಂದು ತುಂಬ ದೊಡ್ಡದಾಗ್ಬಿಟ್ಟಿದೆ ಬಳ್ಳಿ, ಕೈಗೆ ಸಿಗಲ್ಲ. ಹೀಗಾಗಿ ಅದನ್ನೊಂಚೂರು ಮತ್ತೊಂದು ಪಾಟಲ್ಲಿ ನೆಡೋಣ ಅಂತ ಹೇಳ್ಬಿಟ್ಟು ವೀಳ್ಯದೆಲೆನ ಯಾವ ಥರ ಪಾಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಏನಂದರೆ ಈ ಥರ ಒಂದು ವೀಳ್ಯದೆಲೆ, ಇಷ್ಟ ಹೈಟಲ್ಲಿ ಒಂದು ವೀಳ್ಯದೆಲೆ ತೊಗೊಂಡಿದ್ದೀನಿ ಬಳ್ಳಿನ. ನೋಡಿ, ಎಲೆ ಎಲ್ಲ ಎಷ್ಟು ಚಿಕ್ಕ ಚಿಕ್ಕದಿದೆ, ಚೆನ್ನಾಗಿದೆ ಅಲ್ವಾ ಬಳ್ಳಿನ. ಈ ಥರದ್ದೊಂದು ತೊಗೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ ಯಾವ ಥರ ಇದು ಮಾಡೋದಂತ. ಬನ್ನಿ. ಈ ಥರ ಒಂದು ಬಳ್ಳಿ ಇರುತ್ತಲ್ವ, ಅದನ್ನು ಕಟ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಹೈಟಿಗೆ ಬೇಕೋ ಅಷ್ಟು ಕಟ್ ಮಾಡ್ಕೊಳ್ಳಿ. ಆದರೆ ಆ ಬಳ್ಳೀಲಿ ಬೇರಿರಬೇಕು. ಅದೇ ಆ ಥರ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಆ ಥರ ಬೇರಿರಬೇಕು. ಸೊ ಅಲ್ಲಿ ಬೇರಿಗೇ ಕಟ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಾನು ಕೈಯಲ್ಲೇ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಒಂದು ಯಾವ್ದಾದ್ರು ಚಾಕು ಅಥವಾ ಕುಡ್ಗೋಲನ್ನು ತೊಗೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಬೇರಿರಬೇಕು ಅದಕ್ಕೆ. ಈ ಥರ ಬೇರಿಗೆ ಒಂದೆರಡು ಸ್ಟೆಪ್ ಮಣ್ಣು ಹಾಕಿದರೆ ಸಾಕು, ಚೆನ್ನಾಗಿ ಅದು ಮತ್ತೆ ಎಷ್ಟು ಚೆನ್ನಾಗಿ ಚಿಕ್ಕೊಂಡು ಬರುತ್ತೆ. ಬೇರಿದ್ದರೆ ಮಾತ್ರ ಚಿಗಿಯುತ್ತೆ, ಬೇರಿಲ್ಲದೆ ಇರೋದನ್ನು ಕಟ್ ಮಾಡ್ಕೋಬೇಡಿ. ಈ ಥರ ಬೇರಿರೋದನ್ನು ನೋಡಿನೇ ಕಟ್ ಮಾಡ್ಕೊಳ್ಳಿ. ಎಷ್ಟೆಷ್ಟು ಚಿಕ್ಕದಾಗಿ ಬೇರಿದ್ರೂ ಸಾಕು, ಅದು ಮಣ್ಣಲ್ಲಿ ತುಂಬ ಚೆನ್ನಾಗಿ ಬಂದ್ಬಿಡುತ್ತೆ. ಬನ್ನಿ ಯಾವ ಥರ ಮಾಡೋದಂತ ಹೇಳ್ತೀನಿ. ಈ ಥರ ಮಣ್ಣನ್ನು ಮೊದಲಿಗೆ ಉದುರ್ಸ್ಕೊಂಡು ತೊಗೊಳ್ಳಿ, ಯಾಕಂದರೆ ಬಳ್ಳಿ ಚಿಕ್ಕದಲ್ವ, ಅದಕ್ಕೆ ತುಂಬ ಇದು ಇರೋ ಮಣ್ಣಾದರೆ ಅದು ಇದಾಗಲ್ಲ. ಈ ಥರ ನನ್ನ ಹಳೆ ಪಾಟ್ ಇತ್ತು, ಸೊ ಅದನ್ನೇ ತೊಗೊಂಡಿದ್ದೀನಿ. ಆ ಹಳೆ ಪಾಟಲ್ಲೇ ಇವಾಗ ಮಣ್ಣು ತೆಂಗಿನಲ್ಲಿ ಬರುತ್ತಲ್ವ, ಒಂಥರ ಅದ್ರೊಳಗೆ ನಾರು ಥರ ಬರುತ್ತಲ್ವ, ಅದನ್ನು ಈ ಥರ ಒಂದ್ಸರಿ ನೀರಲ್ಲಿ ಅದ್ದಿ ಹಸಿ ಮಾಡಿಬಿಟ್ಟು ಅದ್ರಲ್ಲಿ ಹಾಕಿ ಅದಕ್ಕೆ ಮತ್ತೆ ಹನಿ ನೀರು ಹಾಕಿಬಿಟ್ಟು ಮತ್ತೆ ಮಣ್ಣು ಹಾಕಬೇಕು ಅದಕ್ಕೆ.
ನೀರು ಹಾಕಿ ತೆಂಗಿನ ನಾರೇನು ಹಾಕಿರ್ತೀವಲ್ಲ ಅದ್ರ ಮೇಲ್ಗಡೆ 2 ಇಂಚು ಮಣ್ಣು ಹಾಕಬೇಕು. 2 ಇಂಚು ಮಣ್ಣು ಹಾಕಿದ್ಮೇಲೆ ಮತ್ತೆ ಸ್ವಲ್ಪ ನೀರು ಹಾಕಿ ಒದ್ದೆ ಮಾಡಿಬಿಟ್ಟು ಬಳ್ಳಿನ ನೆಡಬೇಕು. ಇನ್ನೂ ಸ್ವಲ್ಪ ಬೇಕಿದ್ರೆ ಮಣ್ಣು ಹಾಕ್ಕೊಳ್ಳಿ. ಹಾಕ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೆಡುವಾಗ ಗೊತ್ತಾಗತ್ತಲ್ವ, ಆ ಥರ ಮಣ್ಣು ಹಾಕೊಂಡ್ಬಿಟ್ಟು ಬಳ್ಳಿನ ನೆಡಿ. ಬಳ್ಳಿನ ನೆಡುವಾಗ ಕೂಡ ಸ್ವಲ್ಪ ಮಣ್ಣು ಹಾಕಿ ನಡಿ, ಅಂದರೆ ಗ್ರಿಪ್ಪಾಗಿ ಸಿಗುತ್ತೆ ಬಳ್ಳಿ ಕೂಡ. ಆಮೇಲೆ ಬಳ್ಳಿಗೆ ಸಪೋರ್ಟಿಂಗ್ ಬೇಕಲ್ವಾ, ಬಳ್ಳಿಗೆ ಸಪೋರ್ಟಿಂಗ್ ಆಗಿ ಬಿದ್ರಿಂದು ಕೋಲ್ನ ತಗೊಂಡಿದ್ದೀನಿ. ಜೊತೆಗೆ ಒಂದು ಬಳ್ಳಿನ ಕೂಡ ತಗೊಂಡಿದ್ದೀನಿ. ಆ ಏನು ಎಲೆ ಬಳ್ಳಿಗೆ ಕೋಲ್ನ ಹಚ್ಚಿ ಆ ಎಲೆ ಬಳ್ಳಿಗೆ ಆ ಬಳ್ಳಿ ತಗೊಂಡು ಕಟ್ಬಿಟ್ರೆ ಆಯ್ತು. ಒಂದು ದಾರ ತಗೊಂಡಿದ್ದೀನಿ, ವೈಟ್ ಕಲರ್ ದಾರ. ಬಳ್ಳಿನಾರು ಅನ್ಬೋದು, ದಾರನಾರು ಅನ್ಬೋದು. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂತಲ್ವಾ ಪಾಟು. ಈ ಥರ ನೆಟ್ಬಿಟ್ಟು ಪ್ರತಿದಿನ ಪಾಟ್ಗೆ ನೀರನ್ನ ಹಾಕಿ ಆಮೇಲೆ ನೆರಳಲ್ಲೇ ಇಡಿ, ಆದಷ್ಟು ನೆರಳಿರೋ ಜಾಗದಲ್ಲೇ ಇಡಿ. ನೋಡಿ ಇದು ನಮ್ಮ ಮನೇಲಿ ತುಂಬಾ ಮೇಲೆ ಹೋಗ್ಬಿಟ್ಟಿದೆ, ಕೈಗೆ ಸಿಗಲ್ಲ ಎಳೆ ಬಳ್ಳಿ. ಆದ್ರೆ ತುಂಬಾ ಚೆನ್ನಾಗಿ ಚಿಗಿತಾನೆ ಇದೆ, ಹಂಗೆ ಹೋಗ್ತಾನೆ ಇದೆ ಅದು. ಸೊ ಮತ್ತೆ ಇದು ನಮ್ಮನೆ ಹಿತ್ತಲ್ದು ಕರಿಬೇವಿನ ಸೊಪ್ಪು. ತುಂಬ ಅಂದರೆ ತುಂಬಾನೇ ಪರಿಮಳ ಇದೆ. ಸೊ ಈ ಥರ ಈಗ ನಾನು ಮುಟ್ತಾ ಇದ್ದೀನಲ್ವ, ಈಗಲೇ ಎಷ್ಟೊಂದು ಘಮ ಘಮ ಅಂತ ಪರಿಮಳ ಬರ್ತಾ ಇದೆ ಅಂದರೆ ಅಷ್ಟೊಂದು ಪರಿಮಳ ಇದೆ. ಇದೊಂದೇ ಮರ ಅಲ್ಲ, ಇನ್ನೊಂದು ಮರ ಇದೆ, ಅದರದ್ದೇ ಮತ್ತೆ ಒಂದು ಸಸಿ ಮಾಡಿ ಹಾಕಿರೋದು. ಸೊ ಅಷ್ಟೊಂದು ಚೆನ್ನಾಗಿದೆ ಈ ಕರಿಬೇವು. ಅದಕ್ಕೆ ಕಟ್ಟೆ ಮಾಡಿಲ್ಲ, ಅದು ಮರ ಆಗಲಿ ದೊಡ್ಡದಾಗ್ಲಿ ಅಂತ ಹೇಳ್ಬಿಟ್ಟು ಅದನ್ನ ಕಟ್ ಮಾಡೋಕ್ಕೆ ಹೋಗಿಲ್ಲ. ಇನ್ನು ಒಂದು ವಾರದಲ್ಲಿ ನಮ್ಮ ಮನೆ ದೇವರ ಜಾತ್ರೆ ಇದೆ. ಸೊ ಅದಕ್ಕೆಲ್ಲ ಹಪ್ಪಳ ಸಂಡಿಗೆನೆಲ್ಲ ಮಾಡ್ಕೊತಾ ಇದ್ವು. ಜಾತ್ರೆಗೆಲ್ಲ ಬೇಕಲ್ವಾ, ನೆಂಟರೆಲ್ಲ ಬರ್ತಾರೆ ಮನೆಗೆ. ಈಗಾಗ್ಬಿಟ್ಟು ಒಂದೆರಡು ಮೂರು ದಿನದಲ್ಲಿ ಹಪ್ಪಳ ಸಂಡಿಗೆನೂ ಮಾಡಿಟ್ಕೊಬಿಡುವ ಅಂತ ಹೇಳ್ಬಿಟ್ಟು ನೋಡಿ ಇಲ್ಲಿ ಅಕ್ಕಿ ಹಪ್ಪಳನ ಮಾಡ್ಕೊತಾ ಇದ್ವು. ಇದು ಚಿನ್ನಿಕಾಯಿ ಅಂತಾರಲ್ವಾ, ಸೊ ಚಿನ್ನಿಕಾಯಿ ಮಿಕ್ಸ್ ಮಾಡಿಬಿಟ್ಟು ಅಕ್ಕಿ ಹಪ್ಪಳನ ಮಾಡ್ಕೊತಾ ಇದ್ವು. ಇದನ್ನ ಈ ಥರ ಒಂದು ಕವರಲ್ಲಿ ಎಣ್ಣೆ ಹಚ್ಬಿಟ್ಟು ಒಂದು ಉರುಳಿನ ಹಪ್ಪಳದ ಉರುಳಿನ ಅದರಲ್ಲಿ ಇಟ್ಟು ಈ ಥರ ಪ್ರೆಸ್ ಮಾಡಿದ್ರೆ ಆಯಿತು. ತುಂಬ ಚೆನ್ನಾಗಿ ಹಪ್ಪಳ ಅಗಲಾಗಿ ಬಂದ್ಬಿಡುತ್ತೆ. ಸೊ ನೋಡಿ ಇವಾಗ ಒಂದ್ಸರಿ ತಿರುಗಿಸಿದ್ರೆ ಬಂತು. ನೋಡಿ ಹಪ್ಪಳ ಎಷ್ಟು ದೊಡ್ಡದಾಗಿ ಬಂದಿದೆ, ಎಷ್ಟೊಂದು ಚೆನ್ನಾಗಿದೆ ಅಲ್ವಾ. ಈ ಥರ ಇದನ್ನ ಮಾಡಿ ಮಾಡಿ ನೆರಳಲ್ಲೇ ಒಣಗಿಸ್ಬೇಕು. ಒಂದಿನದ ಮಟ್ಟಿಗೆ ನೆರಳಲ್ಲೇ ಒಣಗಿಸ್ಬಿಟ್ಟು, ಬಿಸಿಲು ಇರಬಾರ್ದು. ಇವತ್ತು ಮಾಡೋ ದಿನ ನೆರಳಲ್ಲೇ ಒಣಗಿಸ್ಬಿಟ್ಟು ಮಾರನೇ ದಿನ ಬೆಳಗ್ಗೆ 1-2 ತಾಸು ಬಿಸಿಲಿಗೆ ಹಾಕಿದರೆ ಸಾಕು, ತುಂಬ ಚೆನ್ನಾಗಿ ಹಪ್ಪಳ ಬಂದ್ಬಿಡುತ್ತೆ. ನೋಡಿ ನಮ್ಮ ಅತ್ತೆ ಎಷ್ಟು ಚೆನ್ನಾಗಿ ಹಪ್ಪಳ ಮಾಡಿ ಹಾಕಿದ್ದಾರೆ ಅಂತ. ಸೊ ಇದು ತಿನ್ನೋಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ ಗೊತ್ತಾ. ನೀವು ಎಣ್ಣೆಲಾದ್ರೂ ಕರ್ಕೊಂಡು ತಿನ್ಬೋದು ಅಥವಾ ಈ ಕೆಂಡದಲ್ಲಾದರೂ ಸುಟ್ಕೊಂಡು ತಿನ್ಬೋದು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಇದನ್ನ ಎಣ್ಣೆಯಲ್ಲಿ ಕರೆದ್ರೆ ಒಂದು ಪ್ಲೇಟಿನ ಅಗಲದಷ್ಟು ದೊಡ್ಡ ಆಗುತ್ತೆ, ಸುಟ್ಟರು ಕೂಡ ಅಷ್ಟೇ ದೊಡ್ಡ ಆಗುತ್ತೆ. ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ನಿಜವಾಗ್ಲೂ ಅಲ್ಟಿಮೇಟ್ ಆಗಿರುತ್ತೆ ಹಪ್ಪಳ ಮಾತ್ರ. ತಿಂತಾ ಇದ್ರೆ ಹಂಗೆ ತಿಂತಾನೆ ಇರಬೇಕು ಅನ್ಸುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ ಈ ಹಪ್ಪಳದ ರುಚಿ. ಸೊ ನಿಮ್ಮ ಮನೇಲೂ ಯಾರ್ದಾರು ಮನೇಲೂ ಈ ಥರ ಹಪ್ಪಳ ಮಾಡ್ತೀರಾ? ಕಮೆಂಟ್ ಮಾಡಿ. ಚಿನ್ನಿಕಾಯಿ ಹಪ್ಪಳ ಅಂದ್ರೆ ಈ ದೊಡ್ಡ ಗುಂಬಳ ಅಂತ ಕರಿತೇವಲ್ವಾ, ದೊಡ್ಡ ಗುಂಬಳದ ಹಪ್ಪಳ ಈ ಕಡೆ ಚಿನ್ನಿಕಾಯಿ ಅಂತ ಕರಿತೇವೆ. ಚಿನ್ನಿಕಾಯಿ ಇಲ್ಲದೆ ಇದ್ರೆ ಬರೀ ಅಕ್ಕಿ ಹಿಟ್ಟಿಂದನೂ ಕೂಡ ಹಪ್ಪಳನ ಮಾಡ್ತೀವಿ. ಇವಾಗ ಚಿನ್ನಿಕಾಯಿ ಇರೋದ್ರಿಂದ ಚಿನ್ನಿಕಾಯಿ ಹಪ್ಪಳನ ಮಾಡ್ತಾ ಇದ್ದೀವಿ ಜಾತ್ರೆಗೋಸ್ಕರ. ಇಲ್ಲಿ ನೋಡಿ, ಇದೇ ಚಿನ್ನಿಕಾಯಿ. ಇದಕ್ಕೆ ನಾವು ದೊಡ್ಡ ಗುಂಬಳ ಅಂತಾನೂ ಕರಿತೀವಿ. ಇದರಿಂದನೇ ಹಪ್ಪಳ ಮಾಡ್ತಾ ಇರೋದು ಇವತ್ತು. ಹಪ್ಪಳದ್ದು ರೆಸಿಪಿ ಏನಾದರೂ ಬೇಕಂದ್ರೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.